ಗುರು ಕಾರುಣ್ಯ ಸ್ಥಳ. ಗುರುವಿನಲ್ಲಿ ದಯಾ ಇರೋದಿಲ್ಲ, ಗುರುವಿನಲ್ಲಿ ಕಾರುಣ್ಯ ಇರ್ತದೆ, ಕರುಣೆ ಇರ್ತದೆ. ಯಾವ ಶಿಷ್ಯ ಬಂದಾಗ ಮಾತ್ರ ಅದು ಪ್ರಕಟ ಆಗಂಗಿಲ್ಲ. ಯಾರು ಬರ್ಲಿ ಬರ್ದ ಇರಲಿ, ಕರುಣೆ ಮಾತ್ರ ಅವನಲ್ಲಿ ಯಾವಾಗಲೂ ತುಂಬಿಕೊಂಡೇ ಇರ್ತದ, ತುಂಬಿಕೊಂಡೇ ಇರ್ತದೆ. ಇಂತಹ ಆ ಗುರುವಿನ ಕರುಣೆಯನ್ನ ನಾವು ಪಡ್ಕೊಳ್ಬೇಕಾಗಿತ್ತು ಅಂದ್ರೆ ಮಾಡಬೇಕಾಗಿರೋದು ಇಷ್ಟೇ, ಸಮೀಪ ಹೋಗ್ಬೇಕು. ಹೂವಿನ ಪರಿಮಳ ನಮಗೆ ಸಿಗಬೇಕಾಗಿತ್ತು ಅಂದ್ರೆ ಹೂವಿನ ಸಮೀಪಕ್ಕೆ ಹೋಗ್ಬೇಕು. ನೀವು ಬಂದಾಗ ಮಾತ್ರ ಪರಿಮಳ ಕೊಡಂಗಿಲ್ಲ. ನೀವು ಬರ್ರಿ ಬರ್ದೇ ಇರ್ರಿ, ತನ್ನ ಪರಿಮಳವನ್ನು ತಾನು ಹೊರಸಿಸ್ತಾನೆ ಇರ್ತದ. ನೀವು ಬಂದ್ರೆ ನಿಮಗೆ ಲಾಭ. ಯಾರು ತಗೊಳ್ಳೋದಿಲ್ಲ ಅಂತ ಹೇಳಿ ನದಿ ಏನಾದ್ರೂ ಹರಿಯೋದು ಬಂದ್ ಮಾಡ್ತದೆ, ತನ್ನ ಪಾಲಿಗೆ ನದಿ ಹರಿತಾನೆ ಇರ್ತದ. ಯಾರು ತಗೊಂಡ್ರೆ ಎಷ್ಟು, ಯಾರು ಬಿಟ್ಟರೆ ಎಷ್ಟು. ಹಾಗೆ ಗುರುವಿನ ಕರುಣೆಯು ಕೂಡ ಪ್ರವಾಹ ರೂಪದಲ್ಲಿ ನಿರಂತರವಾಗಿ ಹರಿತಾನೆ ಇರ್ತದ. ಬಳಿಗೆ ಬಂದಿರೋ ಶಿಷ್ಯ ಅದನ್ನು ಪಡ್ಕೊಳ್ತಾನೆ, ದೂರ ಇರೋ ಶಿಷ್ಯ ವಂಚಿತನಾಗ್ತಾನೆ. ಇಷ್ಟೇ ವ್ಯತ್ಯಾಸ, ಇಷ್ಟೇ ವ್ಯತ್ಯಾಸ. ಇಂತಹ ಗುರುವಿನ ಬಳಿಗೆ ಗುರುವಿನ ಕಾರುಣ್ಯವನ್ನು ಪಡೆದುಕೊಳ್ಳಲಿಕ್ಕೆ ಗುರುವಿನ ಬಳಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಹೋಗುವ ವ್ಯಕ್ತಿ ಹೆಂಗಿರ್ಬೇಕು? ಹೋಗುವ ವ್ಯಕ್ತಿ ಹೆಂಗಿರ್ಬೇಕು? ತಥೋ ವಿವೇಕ ಸಂಪನ್ನೋ ವಿರಾಗಿ ಶುದ್ಧ ಮಾನಸ. ನಿತ್ಯಾನಿತ್ಯ ವಸ್ತುಗಳ ವಿವೇಕಿಯಾಗಿರಬೇಕು. ಅನಿತ್ಯ ವಸ್ತುಗಳ ಬಗ್ಗೆ ವೈರಾಗ್ಯ ಮನೋಭಾವವನ್ನು ತಾಳಿದವನಾಗಿರಬೇಕು. ಮನಸ್ಸು ಪರಿಶುದ್ಧವಾಗಿದೆ. ಈ ಮೂರನ್ನು ಕುರಿತು ಹಿಂದಿನ ಮೂರು ಸ್ಥಳಗಳಲ್ಲಿ ವಿಸ್ತೃತವಾಗಿ ಭಗವತ್ಪಾದರು ಉಪದೇಶ ಮಾಡಿದ್ದಾರೆ. ಶಿಷ್ಯನ ಲಕ್ಷಣದಲ್ಲಿ ಮತ್ತೊಂದು ಹೊಸ ಸೇರ್ಪಡೆ, ಅದು ಯಾವುದು ಅಂತ ಕೇಳಿದ್ರೆ ಜಿಜ್ಞಾಸು. ತಿಳ್ಕೊಳ್ಬೇಕನ್ನೋ ಇಚ್ಛಾ ಇರಬೇಕು, ಉತ್ಕಟವಾಗಿರುವಂತ ಇಚ್ಛೆ ಇರಬೇಕು.
ಸುಮ್ಮನೆ ಬೇಕು ಬೇಕು ಬೇಡ ಬೇಡ ಅಲ್ಲ, ಸಿಕ್ಕರೆ ಸಿಗಲಿ, ಸಿಗದಿದ್ರೆ ಬಿಡ್ಲಿ, ಹಿಂಗಲ್ಲ, ಪಡೆದುಕೊಳ್ಳಲೇಬೇಕು ಅನ್ನುವಂತಹ, ಶತಾಯ ಗತಾಯ ಅದನ್ನು ಸಾಧಿಸೇ ತೀರಬೇಕು ಅನ್ನುವಂತಹ ಉತ್ಕಟವಾಗಿರುವಂತಹ ಆ ಅಪೇಕ್ಷೆಗೆ ಜಿಜ್ಞಾಸು ಅಂತ ಕರೀತಾರೆ. ಏನನ್ನ ತಿಳ್ಕೊಳ್ಬೇಕನ್ನುವಂತಹ ಇಚ್ಛೆ? ಸರ್ವ ಸಂಸಾರ ದೋಷ ಧ್ವಂಸಕರಂ ಶಿವಂ. ಪ್ರಪಂಚದ ಎಲ್ಲ ದೋಷಗಳನ್ನು ನಿವೃತ್ತ ಮಾಡಲು ಸಮರ್ಥನಾಗಿರುವಂತಹ ಆ ಪರಮಾತ್ಮನನ್ನೇ ತಿಳಿದುಕೊಳ್ಳಬೇಕು ಅನ್ನುವಂತಹ ಉತ್ಕಟವಾದ ಬಯಕೆ, ಉತ್ಕಟವಾಗಿರುವಂತಹ ಅಪೇಕ್ಷೆ. ಶುದ್ಧ ಮನಸ್ಸಿರಬೇಕು, ವಿವೇಕಿಯಾಗಿರಬೇಕು, ವೈರಾಗ್ಯಶೀಲನಾಗಿರಬೇಕು. ಜೊತೆಗೆ ನನ್ನನ್ನು ನಾನು ನನ್ನ ಮೂಲ ಸ್ವರೂಪವಾಗಿರುವಂತಹ ಪರಮಾತ್ಮನನ್ನು ತಿಳ್ಕೊಳ್ಬೇಕು ಅನ್ನುವಂತಹ ಉತ್ಕಟವಾದ ಬಯಕೆನೂ ಕೂಡ ಇರಬೇಕು. ಶಿಷ್ಯನ ನಾಲ್ಕು ಲಕ್ಷಣಗಳಲ್ಲಿ ಇದು ಕೂಡ ಅತ್ಯಂತ ಪ್ರಮುಖವಾಗಿರುವಂತಹ. ವಿವೇಕಾನಂದರು ಒಂದ್ ಕಡೆ ಪ್ರವಚನ ಮಾಡ್ತಾ ಇದ್ರು. ದೇವರನ್ನು ಕುರಿತು ಮಾತಾಡ್ತಿದ್ರು. ದೇವರ ಅಸ್ತಿತ್ವವನ್ನು ಕುರಿತು ಮನದಟ್ಟಾಗುವಂತೆ ವಿವೇಕಾನಂದರು ಭಾಷಣ ಮಾಡ್ತಾ ಇದ್ರು. ಅವ್ರ ಭಾಷಣ ಮುಗಿಯೋ ತನಕ ಒಬ್ಬ ಯುವಕ ಎಲ್ಲರ ಜೊತೆಗೆ ಕೂತ್ಕೊಂಡು ಸುಮ್ಮನೆ ಕೇಳಿದ. ಭಾಷಣ ಮುಗೀತು. ಮುಗಿದ ಮೇಲೆ ವಿವೇಕಾನಂದ ಹತ್ರ ಬಂದು, ದೇವರ ಬಗ್ಗೆ ಬಹಳ ಚಲೋ ಭಾಷಣ ಮಾಡಿದ್ರಿ, ಕೇಳಿ ನನಗೂ ಬಹಳ ಖುಷಿ ಆಯ್ತು. ಯಾವ ದೇವರ ಬಗ್ಗೆ ಇಲ್ಲಿವರೆಗೆ ನೀವು ಭಾಷಣ ಮಾಡಿದ್ರಲ್ಲ, ಪ್ರವಚನ ಮಾಡಿದ್ರಲ್ಲ, ಆ ದೇವರನ್ನ ನೀವೇನಾದ್ರೂ ನೋಡಿರೇನು ಅಂತ ಕೇಳಿದ. ನೀವೇನಾದ್ರೂ ನೋಡಿರೇನು? ತಕ್ಷಣವೇ ವಿವೇಕಾನಂದರು, ಹೌದು ನಾನು ನೋಡಿದ್ದೇನೆ ಅಂತ. ಆ ಯುವಕ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ.
ನೋಡಿದ್ದೇನೆ ಅಂತ ವಿವೇಕಾನಂದರು ಹೇಳಿದ ತಕ್ಷಣ ಹೆಂಗ್ ನೋಡಿರಿ ನೀವು ಅಂತ ಕೇಳಿದ. ನೀವು ನೋಡಿದ್ದು ಹಾಗೆ. ಆಗ ವಿವೇಕಾನಂದರು ಹೇಳ್ತಾರೆ, ಈಗ ನೀನು ನನ್ನನ್ನು ಹೆಂಗ್ ನೋಡ್ತೀಯೋ, ನಾನು ನಿನ್ನನ್ನು ಹೆಂಗ್ ನೋಡ್ತೀನೋ, ಇದಕ್ಕಿಂತಲೂ ಸಮೀಪದಿಂದ ನಾನು ದೇವರನ್ನು ನೋಡೀನಿ ಅಂತ ಹೇಳಿ. ಆ ಯುವಕರಿಂದ ಇದಕ್ಕಿಂತಲೂ ಸಮೀಪ ಅಂದ್ರೆ ಹೆಂಗ ನಾವು ಇದಕ್ಕಿಂತಲೂ ಸಮೀಪ ಅಂತೂ ಸಾಧ್ಯನೇ ಇಲ್ಲ. ಅತ್ಯಂತ ಸಮೀಪದಲ್ಲೇ ಪರಸ್ಪರ ಇಬ್ಬರು ನಿಂತ್ಕೊಂಡಿದ್ರು, ಇದಕ್ಕಿಂತಲೂ ಸಮೀಪ ಆದ್ರೆ ಹೆಂಗೆ? ಅವಾಗ ವಿವೇಕಾನಂದರು ಹೇಳ್ತಾರೆ, ಇದಕ್ಕಿಂತಲೂ ಸಮೀಪದಿಂದ ನೋಡಿದ್ದೇನೆ, ಇದರ ಅರ್ಥ ನೀನು ನನ್ನ ನೋಡ್ಬೇಕಾಗಿತ್ತು ಅಂದ್ರ, ನಾನು ನಿನ್ನ ನೋಡ್ಬೇಕಾಗಿತ್ತು ಅಂದ್ರ ನನ್ನ ಕಣ್ಣು ಚಲೋ ಇರಬೇಕು, ನಿನ್ನ ಕಣ್ಣು ಚಲೋ ಇರಬೇಕು. ಅಕಸ್ಮಾತ್ ನನ್ನ ಕಣ್ಣಿಗೆ ಏನಾದ್ರೂ ಆಗಿತ್ತು ಅಂದ್ರ ನಿನ್ನನ್ನು ನಾನ್ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ, ನಿನ್ನ ಕಣ್ಣಿಗೆ ಏನಾದ್ರೂ ಆಗಿತ್ತು ಅಂದ್ರ ನೀನು ನನ್ನನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ದೇವರನ್ನು ನಾನು ನೋಡಿದ್ದು ಹೇಗೆ ಅಂತ ಕೇಳಿದ್ರ, ನಮ್ಮಿಬ್ಬರ ಸಮೀಕ್ಷೆಗೆ ಕಾರಣವಾಗಿರುವಂತಹ ಈ ಕಣ್ಣುಗಳ ಅವಶ್ಯಕತೆಯೂ ಕೂಡ ಇಲ್ಲ ಅನ್ನುವಷ್ಟು ಸಮೀಪದಲ್ಲಿ ನಾನು ದೇವರನ್ನು ನೋಡಿದ್ದೇನೆ ಅಂತ. ಇದಕ್ಕಿಂತಲೂ ಹತ್ತಿರದಿಂದ ದೇವರನ್ನು ನಾನು ನೋಡಿದ್ದೇನೆ. ಮನುಷ್ಯರನ್ನ, ಪ್ರಪಂಚವನ್ನ, ಪ್ರಪಂಚದಲ್ಲಿರುವ ವಸ್ತುಗಳನ್ನ ನೋಡ್ಲಿಕ್ಕೆ ಕಣ್ಣು ಬೇಕು. ಕಣ್ಣಿರ್ಲಿಲ್ಲ ಅಂದ್ರೆ ಈ ಪ್ರಪಂಚವನ್ನ, ಪ್ರಪಂಚದಲ್ಲಿರುವ ವಸ್ತುಗಳನ್ನ, ವ್ಯಕ್ತಿಗಳನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ದೇವರನ್ನ ನೋಡ್ಲಿಕ್ಕೆ ಏನಾದ್ರೂ ಕಣ್ಣು ಬೇಕಾ? ಇಲ್ಲ. ದೇವರನ್ನು ನೋಡ್ಲಿಕ್ಕೆ ಕಣ್ಣಿನ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಕಣ್ಣಿನ ಆಚೆ, ಕಣ್ಣಿನ ಒಳಗೂ ಕೂಡ ಆ ದೇವರು ತುಂಬಿಕೊಂಡಿರೋದ್ರಿಂದ ಒಳಗಿನ ದೇವರನ್ನು ನೋಡೋದಕ್ಕಾಗಿ ಹೊರಗಿನ ಕಣ್ಣಿನ ಅವಶ್ಯಕತೆ ಏನು? ಕಣ್ಣು ಹೊರಗಿದ್ದಾವೆ, ದೇವರು ಒಳಗಿದ್ದಾನೆ. ಸಾಮಾನ್ಯವಾಗಿ ದಿಕ್ಕುಗಳು ಎಷ್ಟು? ಎಷ್ಟು ದಿಕ್ಕುಗಳು? 8 ದಿಕ್ಕು. ಆದ್ರೆ ಶಾಸ್ತ್ರದಲ್ಲಿ ಇನ್ನೂ ಮುಂದುವರೆದ 10 ದಿಕ್ಕುಗಳನ್ನು ಹೇಳ್ತಾರೆ. ಮೇಲೆ, ಕೆಳಗಡೆ, ಊರ್ಧ್ವ ಮತ್ತು ಅಧ.
8 ದಿಕ್ಕು 10 ದಿಕ್ಕು ಎಲ್ಲರಿಗೂ ಗೊತ್ತಿರುವಂತ ದಿಕ್ಕು. ಆದರೆ ಇವೆಲ್ಲವುಗಳಿಗೂ ಈ 10 ದಿಕ್ಕುಗಳಿಗೆ ಮೀರಿರುವಂತಹ ಇನ್ನೊಂದು ದಿಕ್ಕಿದೆ. ಅದು ಯಾವುದು ಅಂದ್ರೆ ನಮ್ಮ ಅಂತರಂಗ. ಆ ಕಡೆಗೆ ನಮ್ಮ ಗಮನವೇ ಇಲ್ಲ. ಪೂರ್ವಕ್ಕೆ ಹೋಗ್ತೀವಿ, ಪಶ್ಚಿಮಕ್ಕೆ ಹೋಗ್ತೀವಿ, ಉತ್ತರಕ್ಕೆ ಹೋಗ್ತೀವಿ, ದಕ್ಷಿಣಕ್ಕೆ ಹೋಗ್ತೀವಿ, ಆಗ್ನೇಯಕ್ಕೆ ಹೋಗ್ತೀವಿ, ವಾಯುವ್ಯಕ್ಕೆ ಹೋಗ್ತೀವಿ, ನೈಋತ್ಯಕ್ಕೆ ಹೋಗ್ತೀವಿ, ಈಶಾನ್ಯಕ್ಕೆ ಹೋಗ್ತೀವಿ. ಪ್ರಸಂಗ ಬಂದ್ರೆ ವಿಮಾನದಾಗ ಕೂತ್ಕೊಂಡ್ರೆ ಮ್ಯಾಲೂ ಹೋಗ್ತೀವಿ. ಆಮೇಲೆ ಏನಾದರೂ ಗುಡ್ಡ ಹೊಡೆದು ರೈಲುಗಳಲ್ಲಿ ಏನಾದರೂ ಪ್ರವೇಶ ಮಾಡ್ಬೇಕಾದ್ರೆ ಕೆಳಗೆ ಹೋಗ್ತೀವಿ. ಒಮ್ಮೊಮ್ಮೆ ಓವರ್ ಬ್ರಿಡ್ಜ್ ಇತ್ತು ಅಂದ್ರೆ ಕೆಳಗೆ ಹೋಗ್ತೀವಿ. ಆದ್ರೆ ಇವೆಲ್ಲವುಗಳನ್ನು ಹೊರತುಪಡಿಸಿ ನಮ್ಮ ಒಳಗೆ ನಾವು ಹೋಗುವಂತಹ ಒಂದು ದಾರಿ ಇದೆ. ಆ ದಾರಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಈ ಕಣ್ಣುಗಳ ಅವಶ್ಯಕತೆ ಇಲ್ಲ. ಉಳಿದ 10 ದಿಕ್ಕುಗಳಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಕಣ್ಣು ಬೇಕು. ಆದ್ರೆ ಅಂತರಂಗವನ್ನು ಪ್ರವೇಶ ಮಾಡೋದಕ್ಕೆ ನಮ್ಮ ಹೊರಗಿನ ಕಣ್ಣುಗಳ ಅವಶ್ಯಕತೆ ಇಲ್ಲ. ಸೂರದಾಸರಂತ ಉತ್ತರ ಪ್ರದೇಶದಲ್ಲಿ ಆಗಿ ಹೋಗಿದ್ದಾರೆ ದೊಡ್ಡ ಸಂತರು. ಜನ್ಮಾಂಧರು, ಕಣ್ಣೇ ಇರಲಿಲ್ಲ ಅವರಿಗೆ. ಆದರೂ ಕೂಡ ಕೃಷ್ಣನನ್ನ ತಮ್ಮ ಮನೋಭಾವದಲ್ಲಿ ಯಾವಾಗಲೂ ತುಂಬಿಕೊಂಡಿದ್ರು, ಯಾವಾಗಲೂ ತುಂಬಿಕೊಂಡಿದ್ರು. ಅದು ಒಂದು ದೊಡ್ಡ ಕಥೆ, ಅದನ್ನ ಮತ್ತೆ ಪ್ರಸಂಗ ಬಂದಾಗ ಹೇಳ್ತೇನೆ. ಕಣ್ಣು ಇರದೇ ಇದ್ರೂ ಕೂಡ ಕೃಷ್ಣನನ್ನ ಪ್ರತ್ಯಕ್ಷ ನೋಡಿರುವಂಥವರು ಸೂರದಾಸ್. ಹೀಗೆ ನನ್ನನ್ನು ನೀನು, ನಿನ್ನನ್ನು ನಾನು ನೋಡ್ಬೇಕಾಗಿತ್ತು ಅಂದ್ರೆ ಕಣ್ಣು ಬೇಕು. ದೇವರನ್ನ ನೋಡ್ಬೇಕಾಗಿತ್ತು ಅಂದ್ರೆ ಈ ಕಣ್ಣುಗಳ ಅವಶ್ಯಕತೆ ಇಲ್ಲ. ಕಣ್ಣುಗಳು ಇರದೇ ಇದ್ರೂ ಕೂಡ ಆ ದೇವರನ್ನ ನೋಡ್ಲಿಕ್ಕೆ ಸಾಧ್ಯ. ಅಷ್ಟು ಸಮೀಪದಿಂದ ನಾನು ದೇವರನ್ನ ನೋಡಿದ್ದೇನೆ ಅಂತ ವಿವೇಕಾನಂದರು ಆ ಯುವಕನಿಗೆ ಹೇಳಿದ್ರು. ಅವನಿಗೆ ಅರ್ಥನೇ ಆಗ್ಲಿಲ್ಲ. ಒಮ್ಮೊಮ್ಮೆ ಬಹಳ ಉಚ್ಚ ಮಟ್ಟದ ವಿಚಾರಗಳು ವೇದಿಕೆಯ ಮೂಲಕ ಹರಿದು ಬಂದಾಗ ಅರ್ಥ ಮಾಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಆಗಂಗಿಲ್ಲ, ಸಾಧ್ಯ ಆಗ್ತಾ ಇರಂಗಿಲ್ಲ. ಮ್ಯಾಲ ಮ್ಯಾಲ ತಲೆ ಮ್ಯಾಲ ಮ್ಯಾಲ ಹೋಗ್ಬಿಡ್ತಾವ. ವಿವೇಕಾನಂದರು ಹೇಳಿದ ಈ ಮಾತು ಅವನ ತಲೆಯಲ್ಲಿ ಹೋಗಲಿಲ್ಲ. ಆ ಯುವಕ ಅಂದ, ನೀವು ಹೆಂಗಾರ ಯಾಕೆ ನೋಡುವಲ್ಲ ಬಿಟ್ರೆ ಅದನ್ನ ತಗೊಂಡು ನಾವೇನ್ ಮಾಡೋದ, ನೀವು ದೇವರನ್ನು ನೋಡಿರಲ್ಲ ಸಾಕು, ನೀವು ನೋಡಿರುವಂತಹ ದೇವರನ್ನ ನನಗೇನಾದ್ರೂ ತೋರ್ಸಕ್ ಸಾಧ್ಯ ಇದೆಯಲ್ಲ ಅಂತ ಕೇಳಿದ. ನನಗೂ ತೋರಿಸ್ಬೇಕು. ಓಹೋ ತೋರಿಸ್ತೀನಿ ಅಂದ್ರು.
ಯಾವಾಗ ತೋರಿಸ್ತೀರಿ ಅಂತ ಕೇಳಿ. ನೀ ಯಾವಾಗ ನೋಡ್ಬೇಕಂತ ಯಾವಾಗ ತೋರಿಸ್ತೀನಿ, ನಾನೀಗ ಸದ್ಯ ನೋಡ್ತೀನಿ ಅಂತ ಹೇಳಿ. ಈಗ ಸದ್ಯ ನೋಡ್ತೀಯಾ? ಹೌದು ನೋಡ್ತೇನೆ ಅಂದ್ರು. ಹಾಗಾದ್ರ ಸ್ವಲ್ಪ ನನ್ನ ಜೊತೆಗೆ ಬಾ ಅಂತ ಕರೆದ್ರು. ವಿವೇಕಾನಂದರು ಮುಂದೆ ಮುಂದೆ ಹೊರಟರು. ಈ ಯುವಕ ಅವರನ್ನು ಹಿಂಬಾಲಿಸಿದ. ಸ್ವಲ್ಪ ಸ್ವಲ್ಪ ದೂರ ದೂರ ಹೋದ್ಮೇಲೆ ಆ ಯುವಕ ಹೊಸದಾಗಿ ಮದುವೆ ಆಗಿದ್ದ. ಅದೇ ಒಂದು ಮಗು ಹುಟ್ಟಿತ್ತು, ಹೊಸ ಮನೆಯನ್ನು ಕಟ್ಟಿದ್ದ. ಒಂದು 2-3 ಕಿಲೋಮೀಟರ್ ಹೋದ್ಮೇಲೆ ದೇವರು ತೋರಿಸ್ತಾನಂತ ತಿಳ್ಕೊಂಡು ಹಿಂಗ ಇವರು ಕರ್ಕೊಂಡು ಕರ್ಕೊಂಡು ಮುಂದಕ್ಕೆ ಹೊಂಟ್ರು. ನಾ ಎಲ್ಲ ಬಿಟ್ಟು ಇವ್ರು ಹಿಂದೆ ಹೋಗೋದಾಗುತ್ತೋ ಏನೋ ಅಂತ ಅವನೊಳಗೆ ಒಂದ್ ರೀತಿ ತಳಮಳ ಶುರುವಾಯಿತು. ಅವಾಗ ಅವ ಅಂದ, ಸ್ವಾಮೀಜಿ ಯಾವಾಗ ತೋರ್ಸೋರು ಅಂತ ಕೇಳಿದ. ನನ್ ಸ್ವಲ್ಪ ಬಾರಪ್ಪ ಮುಂದಕ್ಕ. ಮತ್ತೆ 3 ಕಿಲೋಮೀಟರ್ ಹೋದ, 6 ಕಿಲೋಮೀಟರ್ ಹೋದ, ಆದ್ರೂ ತಿರುಗಿ ನೋಡ್ಲಿಲ್ಲ. ಅವಾಗ ವಿವೇಕಾನಂದರು ತಿರುಗಿ ನೋಡದೇ ಇದ್ದಾಗ ಆ ಯುವಕ, ನೋಡ್ರಿ ನಿಮ್ಮಂಗ ನಾನೇನ್ ಸನ್ಯಾಸಿ ಅಲ್ಲ, ನಿಮ್ ಕಡೆಯಿಂದ ಹಾಕಿತ್ತು ಅಂದ್ರೆ ತೋರಿಸ್ತೀನಿ ಅಂತ ಹೇಳಿ ತೋರಿಸ್ರಿ, ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಹೇಳಿ ನನ್ನ ಪಾಡಿಗೆ ನಾ ವಾಪಸ್ ಹೋಗ್ತೀನಿ, ತೋರಿಸ್ತೀನಿ ಅಂತ ತಿಳ್ಕೊಂಡು ಹಂಗ ಸುಳ್ಳು ಸುಳ್ಳು ಹೇಳಿ ನನ್ನ ಕರ್ಕೊಂಡು ಎಲ್ಲಿ ಹೋಗೋರು ನೀವು ಅಂತ ಕೇಳಿ. ಅವಾಗ ವಿವೇಕಾನಂದರು ನಕ್ಕು, ಇನ್ನೊಂದು 4 ಹೆಜ್ಜೆ ಮುಂದಕ್ಕೆ ಬಾರಪ್ಪ ಅಂತ. ಮತ್ ಮುಂದಕ್ಕೆ ಬಂದ. ದಾರಿ ಪಕ್ಕಕ್ಕೊಂದು ವಿಶಾಲವಾದ ಮರ, ಆ ಮರದ ಕೆಳಗಡೆ ಒಂದು ಬಾವಿ, ಅಲ್ಲಿ ಬಂದು ನಿಂತುಕೊಂಡ್ರು. ದೇವರನ್ನು ನೋಡ್ತೀಯಾ ಅಂತಂದ್ರು. ಹೌದು ನೋಡ್ಬೇಕು. ನೋಡು, ದೇವರನ್ನು ನೋಡ್ಬೇಕು ಅಂದ್ರ ನೋಡೋನು ಪವಿತ್ರ ಆಗ್ಬೇಕು, ತೋರ್ಸೋರು ಪವಿತ್ರ ಆಗ್ಬೇಕು. ಹೇಳದಲ್ಲ, ಶುದ್ಧ ಮಾನಸ, ಮನಸ್ಸು ಶುದ್ಧ ಇರಬೇಕು. ಒಳಗಿನ ಶುದ್ಧಿ ಗೊತ್ತಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಹೊರಗಾದ್ರೂ ಕೊನೆ ಪಕ್ಷ ಶುದ್ಧ ಆಗ್ಬೇಕು ಅಂತ ಹೇಳಿ ಈ ಬಾವಿಯೊಳಗೆ ನಾನು ಸ್ನಾನ ಮಾಡ್ತೀನಿ, ನೀನು ಸ್ನಾನ ಮಾಡು ಅಂತ ಬಾವಿಯೊಳಗೆ ಇಳಿದ್ರು. ಆಯ್ತು ರೀ ಅಂತ ಅವನು ಇಳಿದ.
ಮೂಗು ಮತ್ತು ಕಿವಿಗಳನ್ನ ಮುಚ್ಕೊಂಡು 3 ಸಲ ನಿನ್ನ ತಲೆಯನ್ನು ನೀರಿನೊಳಗೆ ಮುಳುಗಿಸು ಅಂತ ಹೇಳಿದ್ರು ವಿವೇಕಾನಂದ. ಮುಳುಗಿಸಿದ. ಮೂರನೇ ಸಾರಿ ಏನ್ ತಲೆಯನ್ನು ಮುಳುಗಿಸಿದ್ರು, ಅವಾಗ ವಿವೇಕಾನಂದ ಅವನ ಕುತ್ತಿಗೆ ಮೇಲೆ ಕೈ ಇಟ್ಟು ನೀರೊಳಗನ ಸ್ವಲ್ಪ ಅದುಬಿದ್ರು. ಅವನು ಒದ್ದಾಡಕ್ ಶುರು ಮಾಡಿದ, ಚಡಪಡಿಸಲಿಕ್ಕೆ ಶುರು ಮಾಡಿದ, ಕೊಸರ್ಕೊಂಡು ಮ್ಯಾಲ ಬರ್ಬೇಕು ಅಂತ ಬೇಕಾದಷ್ಟು ಪ್ರಯತ್ನ ಮಾಡಿದ, ಅವನಿಂದ ಸಾಧ್ಯ ಆಗಲಿಲ್ಲ. ವಿವೇಕಾನಂದರ ಆ ಬಲಾಢ್ಯವಾದ ಬ್ರಹ್ಮಚರ್ಯ ಶಕ್ತಿಯ ಮುಂದ ಇವನ ಶಕ್ತಿಯಲ್ಲಿ ಸಾಧ್ಯ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನೇನು ಪ್ರಾಣ ಪಕ್ಷಿ ಹಾರಿ ಹೋಗ್ತದ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು. ಮುಗಿತಪ್ಪ ನನ್ನಿಂದ ಅಂದ. ಅಷ್ಟು ಅನ್ನೋದ್ರೊಳಗೆ ನಾವು ವಿವೇಕಾನಂದರು ಥಟ್ ಅಂತ ಕೈ ತಕೊಂಡ್ರು, ಕಿತ್ಕೊಂಡ್ ಮ್ಯಾಲ ಬಂದ. ಬಂದವನೇ, ಏನ್ರಿ ದೇವ್ರ ತೋರಿಸ್ತಾನ ಅಂತ ಹೇಳಿ ನಾನು ಕೊಲ್ಲಕ್ ನೋಡ್ತಾರೆ ನೀವು, ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ನೀವು ಯಾರೋ ಇಲ್ದಲ್ಲೇ ಕರ್ಕೊಂಡ್ ಬಂದು ದೇವರು ತೋರಿಸ್ತೀರ ಏನ್ ಯಮನ್ ತೋರಿಸ್ತೀರ ನನಗ ಅಂತ ಸಿಕ್ಕಾಪಟ್ಟಿ ಬೈಲಿಕ್ಕೆ ಶುರು ಮಾಡಿದ. ಅವನ್ ಬೈದಂಗ ಬೈದಂಗ ವಿವೇಕಾನಂದರು ನಗ್ತಾ ಕೊನೆಗೆ ಹೇಳಿದ್ರು, ನಿನ್ನನ್ನ ಕೊಲ್ಲೋದೇ ನನ್ನ ನಿಜವಾದ ಉದ್ದೇಶ ಆಗಿತ್ತು ಅಂದ್ರ ಇನ್ನೇನು ಬಹಳ ಹೊತ್ತು ಬೇಕಾಗಿರ್ಲಿಲ್ಲ. ಹಿಡಿದಿದ್ದಲ್ಲ ಇನ್ನೊಂದು ಕ್ಷಣ ಅಲ್ಲೇ ಹಿಡಿದಿದ್ದಂದ್ರೆ ನೀನು ಹೋಗೇ ಬಿಡ್ತಿದ್ದಿ. ಆದ್ರೆ ನೀನು ನೀರೊಳಗೆ ಮುಳುಗಿದಾಗ, ನಾನು ನಿನ್ನ ತಲೆ ಮೇಲೆ ಕುತ್ತಿಗೆ ಮೇಲೆ ಕೈ ಇಟ್ಟಾಗ ನಿನ್ನ ಮನಸ್ಸಿನೊಳಗೆ ಏನ್ ನಡೆದಿತ್ತು ಒಂದು ಪ್ರಶ್ನೆ ನಂದು. ನಿನ್ನ ಮನಸ್ಸಿನೊಳಗೆ ಏನ್ ವಿಚಾರ ಬರ್ತಿತ್ತು, ಏನ್ ಬೇಕಾಗಿತ್ತು ನಿನಗೆ? ಅಂದ, ನನಗೆ ಪ್ರಾಣ ಬೇಕಾಗಿತ್ತು, ಮತ್ತೇನ್ ಬೇಕಾಗ್ತದ? ನಾವು ಪ್ರಾಣವಾಯು ಬೇಕಾಗಿತ್ತು. ವಿವೇಕಾನಂದರಂದ್ರು, ನಿಮ್ಮವ್ವ ನಿಮ್ಮಪ್ಪ, ನಿನ್ನ ಹೊಲ ನಿನ್ನ ಮನಿ, ನಿನ್ನ ಆಸ್ತಿ ನಿನ್ನ ಪಾಸ್ತಿ, ನಿನ್ನ ಮಡದಿ ನಿನ್ನ ಮಗು, ಯಾವುದಾದ್ರೂ ನೆನಪಿಗೆ ಬಂತನವಾಗ ಅಂತ ಕೇಳಿದ್ರು. ಅವ ಅಂದ, ನಾನು ಹೊಂಟೇನ್ರಿ, ಎಲ್ಲಿದ್ದಾರೆ ನೆನಪಿಗೆ ಬರ್ತಾರ ಅಂದ. ನನ್ನ ಪ್ರಾಣ ಹೋಗೋ ಕಾಲಕ್ಕೆ ಪ್ರಾಣ ಹೋದ್ರೆ ಉಳೋರೆಲ್ಲ, ಪ್ರಾಣನೇ ಹೊಂಟದ ಅವ ಯಾರು ನೆನಪಿಗೆ ಬರ್ತಾರೆ? ಯಾರು ನನಗೆ ಬೇಕಾಗಿರ್ಲಿಲ್ಲ. ನನಗೆ ಕೇವಲ ಏನ್ ಬೇಕಾಗಿತ್ತು ಅಂದ್ರ ಪ್ರಾಣವಾಯು ಬೇಕಾಗಿತ್ತು, ಆಕ್ಸಿಜನ್ ಬೇಕಾಗಿತ್ತು. ನೀರಿನಿಂದ ಕಿತ್ಕೊಂಡು ಹೊರಗೆ ಬರೋದು ಬಿಟ್ರೆ ಮತ್ತೆ ಏನು ಬೇಕಾಗಿರ್ಲಿಲ್ಲ ನನಗೆ. ಅವಾಗ ವಿವೇಕಾನಂದರಂದ್ರು, ನಿನ್ನನ್ನ ನೀರೊಳಗೆ ಮುಳುಗಿಸಿದಾಗ ನನಗೆ ಬೇರೆ ಯಾವುದು ಬೇಕಾಗಿರ್ಲಿಲ್ಲ, ಕೇವಲ ಪ್ರಾಣವಾಯು ಆಕ್ಸಿಜನ್ ಬೇಕು ಅಂತ ಹೇಳಿ ಯಾವ ಮಟ್ಟದಲ್ಲಿ ನಿನಗೆ ಅನಿಸ್ತಾ ಇತ್ತೋ ಆ ಮಟ್ಟದಲ್ಲಿ ದೇವರು ಬೇಕು ಅಂತ ನಿನಗೆ ಮನಸ್ಸಿನೊಳಗೆ ಬಂತು ಅಂದ್ರೆ ಅವಾಗ ದೇವರು ನಿನಗೆ ಭೇಟಿ ಆಗ್ತಾನೆ ನೋಡು.
ಜಿಜ್ಞಾಸು, ಉತ್ಕಟವಾಗಿರುವಂತ ಅಪೇಕ್ಷೆ, ದೇವರನ್ನ ತಿಳಿದುಕೊಳ್ಳಬೇಕು ಅನ್ನುವಂಥ ಉತ್ಕಟವಾಗಿರುವಂತ ಇಚ್ಛೆ. ಈ ಇಚ್ಛೆಯನ್ನ ಶಿಷ್ಯ ಹೊಂದಿದವನಾಗಿರ್ಬೇಕು. ಇದೇ ಸಿದ್ಧಾಂತ ಶಿಖಾಮಣಿಯಲ್ಲಿ ಶಿಷ್ಯ ಆಗ್ಬೇಕು ಅಂದ್ರೆ ಏನೇನಾಗ್ಬೇಕು? ಸಾಮಾನ್ಯವಾಗಿ ನೀವೆಲ್ಲ ಗುರುಗಳ ಕಡೆ ಹೋಗ್ತೀರಿ, ಎಲ್ಲರೂ ಗುರುಗಳ ಕಡೆ ಹೋಗ್ತಾರ. ಆದ್ರೆ ಏನಾಗಿ ಹೋದ್ರೆ ಗುರುವಿನ ಬಳಿಗೆ ಹೋದುದರ ನಿಜವಾದ ಲಾಭವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವೋ ಅದು ಆಗಿ ಹೋಗಂಗಿಲ್ಲ. ಹೀಗಾಗಿ ಹೋದದರ ಪ್ರಯೋಜನ ಪರಿಪೂರ್ಣವಾಗಿ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವು ಏನಾಗಬೇಕು? ಒಂದೊಂದು ಕಡೆಗೆ ಹೋಗ್ಬೇಕಾದ್ರೆ ಒಂದೊಂದು ತಯಾರಿ ಮಾಡ್ಕೊಂಡು ನಾವು ಹೋಗ್ತಿರ್ತೀವಿ. ಹೌದು, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ತೀರಿ? ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕೈ ಕಾಲು ಮುಖ ತೊಳ್ಕೊಂಡು ವಿಭೂತಿ ಹಚ್ಕೊಂಡು ಸಾಧ್ಯ ಆದಷ್ಟು ಪವಿತ್ರವಾದ ಮಡಿ ಅನ್ನುವಂಥ ಬಟ್ಟೆಗಳನ್ನ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ನೀವು ಹುಟ್ಟಿರುವಂತಹ ಉಡಿಗೆ ತೊಡುಗೆಗಳನ್ನು ನೋಡಿದ್ರೇ ಗೊತ್ತಾಗ್ತದೆ ಇವರು ದೇವಸ್ಥಾನಕ್ಕೇನೆ ಹೊಂಟಾರ ಅಂತ. ಆ ತಯಾರಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ. ಹೌದಾ? ಮುಂಜಾನೆ ಪೂಜೆ ಬರುವಾಗ ಬರ್ತೀರಿ ನೋಡಿ ನೀವೆಲ್ಲ, ಮಡಿ ಉಟ್ಕೊಂಡು ವಿಭೂತಿ ಹಚ್ಕೊಂಡು ಕೈಯೊಳಗೆ ಪತ್ರ ಹಿಡ್ಕೊಂಡು ಬರ್ತಿರ್ತೀರಿ ಬೆಳಗ್ಗೆ. ಇದು ಪೂಜೆಗೆ ಹೋಗ್ಬೇಕಾದ, ದೇವಸ್ಥಾನಕ್ಕೆ ಹೋಗ್ಬೇಕಾದ ತಯಾರಿ. ಇನ್ನು ಅಕಸ್ಮಾತ್ ನೀವೇನಾದ್ರೂ ಸಿನಿಮಾ ನೋಡಕ್ ಹೊಂಟ್ರಿ ಅಂದ್ರೆ ಅವಾಗ ಹೆಂಗ್ ಹೋಗ್ತೀರಿ? ವಿಭೂತಿ ಹಚ್ಕೊಂಡು ಹೋಗ್ತೀರಿ? ಹಚ್ಕೊಂಡಿರುವಂತ ವಿಭೂತಿಯನ್ನ ಅಳಪಿಸ್ಕೊಂಡು ಮುಖಕ್ಕೆ ಮತ್ತೇನೇನೋ ಹಚ್ಕೊಂಡು ಮತ್ತೆ ಬೇರೆ ಬೇರೆ ರೀತಿಯಾಗಿರುವಂತ ಡ್ರೆಸ್ ಹಾಕೊಂಡು ಸಿನಿಮಾ ನೋಡಕ್ ಹೋಗ್ತೀವಿ. ನೀವು ಹೊಂಟಿರೋ ರೀತಿ ನೋಡಿದ್ರೆ ಗೊತ್ತಾಗ್ತದ ಎಲ್ಲಿ ಹೊಂಟಿ ಅಂತ ಗೊತ್ತಾಗ್ತದೆ. ಆ ತಯಾರಿ, ಸಿನಿಮಾ ನೋಡಕ್ ಹೋಗೋ ತಯಾರಿ ಬೇರೆ, ದೇವಸ್ಥಾನಕ್ಕೆ ಹೋಗೋ ತಯಾರಿ ಬೇರೆ. ಹಿಂಗ ಗುರುಗಳ ಬಳಿಗೆ ಹೋಗ್ಬೇಕಾದ್ರೂ ಕೂಡ ಒಂದು ತಯಾರಿ ಆಗ್ಬೇಕಲ್ಲ. ಏನಾಗಿ ಹೋಗ್ಬೇಕು? ಗುರುಗಳ ಹತ್ರ ಹೋಗ್ಬೇಕಾದ್ರೆ ಬೇರೆ ಏನೂ ಆಗ್ಬೇಕಾಗಿದ್ದಿಲ್ಲ, ಕೇವಲ ಶಿಷ್ಯನಾಗಿ ಗುರುಗಳ ಬಳಿಗೆ ಹೋಗ್ಬೇಕು. ಶಿಷ್ಯನಾಗಿ ಗುರುಗಳ ಬಳಿಗೆ. ನಾವು ಗುರುಗಳ ಬಳಿಗೆ ಹೋಗ್ತೀವಿ, ಆದ್ರೆ ಹೋಗೋ ಕಾಲಕ್ಕೆ ಬೇರೆ ಏನೇನೇನೇನೇನೋ ಆಗಿ ಗುರುಗಳ ಕಡೆಗೆ ಹೋಗ್ತೀವಿ.
ಯಾರ್ದೋ ಗಂಡಾಗಿ ಒಬ್ಬ ಹೋಗ್ತಾನ, ಯಾರ್ದೋ ಹೆಂಡತಿಯಾಗಿ ಒಬ್ಬ ಹೋಗ್ತಾಳ, ಯಾರ್ದೋ ಮಗನಾಗಿ ಹೋಗ್ತಾನ, ಯಾರ್ದೋ ತಾಯಾಗಿ, ಯಾರ್ದೋ ತಂದೆಯಾಗಿ, ಯಾರ್ದೋ ಅಣ್ಣನಾಗಿ, ಯಾರ್ದೋ ತಮ್ಮನಾಗಿ, ಯಾವುದೋ ಕಂಪನಿ ಮಾಲಕನಾಗಿ, ಯಾವುದೋ ಸ್ಥಾನದ ಅಧ್ಯಕ್ಷನಾಗಿ, ಮತ್ಯಾವುದೋ ಸ್ಥಾನದ ಅಧಿಪತಿಯಾಗಿ, ಏನೇನೋ ಏನೇನೋ ಆಗಿ ನಾವು ಗುರುಗಳ ಕಡೆಗೆ ಹೋಗ್ತೀವಿ. ಖರೆ ಶಿಷ್ಯನಾಗಿ ಗುರುಗಳ ಕಡೆಗೆ ಹೋಗಬೇಕು. ಗುರುಗಳ ಬಳಿಗೆ ಹೋದುದರ ನಿಜವಾದ ಲಾಭ ಉಂಟಾಗಬೇಕಾಗಿತ್ತು ಅಂದ್ರೆ ಶಿಷ್ಯನಾಗಿ ಹೋದಾಗ ಮಾತ್ರ ಅಲ್ಲಿಂದ ನಾವು ಏನಾದರೂ ಪಡೆದುಕೊಂಡು ಬರಲಿಕ್ಕೆ ಸಾಧ್ಯ, ಪಡೆದುಕೊಂಡು ಬರಲಿಕ್ಕೆ ಸಾಧ್ಯ. ಇದರ ಅರ್ಥ ಮನೆ, ಪ್ರಪಂಚ, ವ್ಯವಹಾರ, ಉದ್ಯೋಗ, ಸಂಬಂಧ, ಬಂಧು ಬಳಗ ಎಲ್ಲ ಬಿಟ್ಟು ಬರೋದಂತಲ್ಲ, ಎಲ್ಲ ಬಿಟ್ಟು ಬರೋದಂತಲ್ಲ, ಎಲ್ಲ ಇರಬೇಕು. ಅಷ್ಟೇ ಅಲ್ಲ, ಪ್ರಸಂಗ ಬಂದ್ರೆ ಮನೆಯಿಂದ ಎಲ್ಲರೂ ಕೂಡ್ಕೊಂಡ ಬರಬೇಕು. ಮಠದೊಳಗೆ ಪ್ರವೇಶ ಮಾಡೋ ತನಕ ಎಲ್ಲರೂ ಕೂಡ ಇರಬೇಕು. ಆದ್ರೆ ಗುರುಗಳ ಬಳಿಗೆ ಬಂದು ಕುಳಿತ ಮೇಲೆ ಗುರುಗಳ ಉಪದೇಶ ಮಾಡೋ ಕಾಲಕ್ಕೆ ನಿಮ್ಮ ಭಾವದಲ್ಲಿ ಯಾವ ಸಂಬಂಧಗಳ ಸ್ಮೃತಿಯೂ ಕೂಡ ಉಳಿಯಬಾರದು. ಕೇವಲ ಶಿಷ್ಯನಾಗಿ ಕೇಳಬೇಕು. ಅವ್ರು ಆ ಕಡೆ ಕುತ್ಕೊಂಡಿರ್ಬೇಕು, ಇವರು ಈ ಕಡೆ ಕುತ್ಕೊಂಡಿರ್ಬೇಕು. ಆ ಕಡೆ ಅವ್ರು ಕುಂತಾರನ್ನೋ ನೆನಪು ನಿಮಗಿರಬಾರ್ದು, ಈ ಕಡೆ ಇವ್ರು ಕುಂತಾರನ್ನೋ ನೆನಪು ನಿಮಗಿರಬಾರ್ದು. ಶಿಷ್ಯರಾಗಿ ಕೇವಲ ಶ್ರವಣ ಮಾಡಿದಾಗ ಮಾತ್ರ ಆ ಭಗವತ್ ಸಾಕ್ಷಾತ್ಕಾರದ ಮಾರ್ಗ ನಮಗೆ ಸಿದ್ಧಿಯಾಗಲಿಕ್ಕೆ ಸಾಧ್ಯ. ಕೇವಲ ಶಿಷ್ಯರಾಗಿ ಹೋಗ್ಬೇಕು. ಶಿಷ್ಯ ಆಗೋದಂದ್ರೆ ಏನು ಅನ್ನೋದನ್ನ ಸಿದ್ಧಾಂತ ಶಿಖಾಮಣಿಯಲ್ಲಿ ಮತ್ತೊಂದು ಕಡೆ ಬಹಳ ಚೆನ್ನಾಗಿ ಬರೆದ ನಾಲ್ಕು ಮಾತದಾವೆ. ಅಥವಾ ಪಾದ ಶಬ್ದೇನ ಗುರುರೇವ ನಿಗದ್ಯತೆ ಶಿಷ್ಯ ಚೋದಕ ಶಬ್ದೇನ ಅಂತ ಬರ್ಕೊಂಡ. ದೀಕ್ಷಾ ಪಾದೋದಕ, ಶಿಕ್ಷಾ ಪಾದೋದಕ, ಜ್ಞಾನ ಪಾದೋದಕ ಅಂತ ಮುಂದೆ ಸ್ಥಳಗಳು ಬರ್ತಾವೆ. ಆ ಸ್ಥಳಗಳಲ್ಲಿ ಈ ವಿವರಣೆಯನ್ನು ಕೊಡ್ತಾರೆ. ಶಿಷ್ಯಶ್ಚ ಉದಕ ಶಬ್ದೇನ. ಶಿಷ್ಯ ಹೆಂಗಿರ್ಬೇಕು ಅಂದ್ರೆ ನೀರಿದ್ದಂಗಿರ್ಬೇಕು. ನೀರಿನ ಗುಣಲಕ್ಷಣಗಳನ್ನು ಹೊಂದಿದವನೇ ಶಿಷ್ಯ. ನೀರಿನಲ್ಲಿ ಏನ್ ಚಲೋ ಗುಣ ಅದಾವ್ರಿ? ದಿನಾಲು ನೀರು ಬಳಸ್ತೀವಿ ನಾವು, ಎಷ್ಟು ಅದ್ಭುತವಾದ ಗುಣಗಳಿದಾವ. ನೀರಿನ ಲಕ್ಷಣ ಬರೀತಾರೆ ಶಾಸ್ತ್ರದಲ್ಲಿ, ಶೀತ ಸ್ಪರ್ಶವತ್ಯ ಆಪ. ಮುಟ್ಟಿದ್ರೆ ಯಾವುದು ತಂಪು ಕೊಡ್ತದೋ ಅದಕ್ಕೆ ನೀರು ಅಂತ ಕರೆಯೋದು. ಮುಟ್ಟಿದ್ರೆ ತಣ್ಣಗಿರೋದೇ ನೀರು.
ನೀವು ಅನ್ಬೋದು ಕಾಸಿದಾಗ ಬೆಚ್ಚಗಾಗತ್ತಲ್ರಿ ಅಂತ. ಹೌದು, ಕಾಸಿದಾಗ ನೀರು ಬಿಸಿ ಆಗ್ತದೆ, ಆದ್ರೆ ಅದು ನೀರಿನ ಗುಣ ಅಲ್ಲ. ಅಗ್ನಿಯ ಸಂಪರ್ಕದಿಂದ ಆ ಅಗ್ನಿಯ ಗುಣ ನೀರಿನೊಳಗೆ ಆರೋಪಿತ ಆಗಿರ್ತದೆ. ಆದ್ರೆ ನೀರನ್ನ ಕಾಸಿದ ಮೇಲೆ ಎಲ್ಲಿವರೆಗೆ ಒಲಿ ಮೇಲಿರುತ್ತೋ ಅಲ್ಲಿವರೆಗೆ ನೀರು ಉಷ್ಣವಾಗಿರುತ್ತದೆ. ಅದೇ ನೀರನ್ನ ನೀವು ಒಲಿ ಮೇಲಿಂದ ತೆಗೆದು ಕೆಳಗಿಟ್ರಿ ಅಂದ್ರ ಕೆಳಗಿಟ್ಟು ಒಂದು ತಾಸು ಎರಡು ತಾಸು ಆಗಿರಂಗಿಲ್ಲ, ಮತ್ತು ನೀರು ತಣ್ಣಗಾಗಿರ್ತದೆ, ಶಾಂತ. ಶಿಷ್ಯ ಆದವ ಹಿಂಗಿರ್ಬೇಕು. ಮನೆಯೊಳಗೆ ಜಗಳ, ವ್ಯವಹಾರ, ಪ್ರಪಂಚ, ತಾಪ, ಕೋಪ ಆಗ್ತಿರ್ತಾವ. ಪಾತ್ರೆಯನ್ನು ಬೆಂಕಿ ಮೇಲೆ ಇಟ್ಟಂಗ ಮನುಷ್ಯನೊಳಗ ಉಷ್ಣತೆ, ಮನುಷ್ಯನೊಳಗ ಉದ್ವಿಗ್ನತೆ ಬರ್ತಿರ್ತಾವ. ಆದ್ರ ಅದು ಪರ್ಮನೆಂಟ್ ಉಳಿಬಾರ್ದು. ಪಾತ್ರೆ ಕೆಳಗಿಟ್ಟು ಕೂಡಲೇ ನೀರು ಹಂಗ ತಣ್ಣಗೆ ಆಗುತ್ತೋ ಹಂಗ ಆ ಘಟನೆ ಮುಗಿದ ತಕ್ಷಣ ಮತ್ತೊಂದು ತಾಸಿನೊಳಗೆ ನಾವು ತಣ್ಣಗೆ ಆಗ್ಬೇಕು, ಶಾಂತ ಆಗ್ಬೇಕು. ಅವ ಶಿಷ್ಯ, ಅವ ಶಿಷ್ಯ. ಮತ್ತೆ ಯಾವಾಗ ಒಮ್ಮೆ ಆಗಿರೋ ಘಟನೆಯನ್ನು ಜೀವನ ತುಂಬ ನೆನಪಿಟ್ಕೊಂಡು ಒಂದು ಕೈ ನೋಡೇ ಬಿಡ್ತೀನಿ ಅಂತ ಹೇಳಿ ಅದ್ರ ಸಲುವಾಗಿನೇ ಜೀವನದ ಗುರಿ ಇಟ್ಕೊಂಡು ಹೊಂಟ ಅಂತಂದ್ರೆ ಅವ ಶಿಷ್ಯ ಆಗ್ಲಿಕ್ಕೆ ಬರಂಗಿಲ್ಲ. ನೀರಿನೊಳಗೆ ಇನ್ನೊಂದು ಗುಣ ಆದ ಸ್ನಿಗ್ಧತೆ. ಮನೆ ಅಂಗಳದೊಳಗೆ ಬಹಳ ಧೂಳ ಅಂತಂದ್ರೆ ಏನ್ ಮಾಡ್ತೀರಿ ನೀವು? ಇಲ್ಲೆಲ್ಲೇ ನಿಮ್ಮ ಮನೆ ಅಂಗಳ ಇರಂಗಿಲ್ಲ, ಅಂಗಳಕ್ಕೆ ಧೂಳು ಇರಂಗಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಮನೆ ಇರ್ತದ, ಮನೆ ಅಂಗಳ ಇರ್ತದ, ಎಲ್ಲ ಧೂಳು ಧೂಪ ಆಗ್ತಿರ್ತದ. ಬೆಳಗ್ಗೆ ಎದ್ದು ಕಸ ಹೊಡೆದು ಧೂಳು ಆಗ್ಬಾರ್ದು ಅಂತ ನೀರು ಸಿಂಪಡಿಸ್ತಾರೆ. ಹೌದು, ನೀರೇನ್ ಮಾಡ್ತದ? ನೀರು ಧೂಳಿನ ಕಣಗಳು, ಮಣ್ಣಿನ ಕಣಗಳು ಗಾಳಿಯೊಳಗೆ ತೂರಾಡ್ತಿರ್ತಾವ, ಹಾರಾಡ್ತಿರ್ತಾವ.